ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ನಮಗೆ ಹೀಲಿಂಗ್ ಪವರ್ ಬರಬೇಕಂದ್ರೆ ಏನು ಮಾಡಬೇಕು, ಯಾವ ಥರ ದೈವ ಸಿದ್ಧಿಯನ್ನು ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ನಮಗೆ ಇನ್ನೊಬ್ಬರ ಸಮಸ್ಯೆ, ಆರೋಗ್ಯ ಸಮಸ್ಯೆಯನ್ನು ಹೀಲಿಂಗ್ ಮಾಡಬೇಕು, ಅಥವಾ ಅವರನ್ನು ನೋಡ್ತಾ ನೋಡ್ತಾನೆ ಹೀಲಿಂಗ್ ಮಾಡಬೇಕು, ಅಥವಾ ಮಾತಾಡ್ತಾ ಹೀಲಿಂಗ್ ಮಾಡಬೇಕು ಅಂದರೆ ನಾವು ದೈವಶಕ್ತಿಯನ್ನು ಯಾವ ರೀತಿ ಸಿದ್ಧಿ ಮಾಡಿರಬೇಕು, ಸಿದ್ಧಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ನಾನಿಷ್ಟು ದಿನ ಆದ್ರೂ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಿಳಿಸ್ಕೊಟ್ಟಿರಲಿಲ್ಲ ಹೀಲಿಂಗ್ ಪವರ್ ಬಗ್ಗೆ, ಅಲ್ವಾ ವೀಕ್ಷಕರೇ? ಇಲ್ಲಿ ಹೀಲಿಂಗ್ ಆಗಬೇಕು ಅಂದರೆ ಒಂದು ಉದಾಹರಣೆ ಕೊಡ್ತೇನೆ ನೋಡಿ. ನಾವು ಎಷ್ಟೇ ಮನಸ್ಥಿತಿ ಬೇಜಾರಲ್ಲಿದ್ದರೂ ದೇವಸ್ಥಾನಕ್ಕೆ ಹೋಗಿ ಒಂದು ಐದು ಸುತ್ತು ತಿರುಗಿ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಬಂದುಬಿಟ್ರೆ ನಮ್ಮ ಆ ದಿನವೂ ಚೆನ್ನಾಗಿರ್ತದೆ. ನಾವು ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೋ ಒಂಥರ ಬದಲಾಗಿರ್ತೀವಿ. ಮುಖದಲ್ಲಿ ಕಳೆ, ಮಂದಹಾಸ, ನಗು ಎಲ್ಲ ಆಟೋಮೆಟಿಕ್ಲಿ ಬರಲಿಕ್ಕೆ ಶುರುವಾಗ್ತದೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಏನು ಮಾಡೋಣ, ಯಾರು ಹೋಗೋಣ, ಯಾರು ಮಾಡೋಣ, ಯಾರು ಎದೇಳೋಣ ಅನ್ನುವಂಥ ಮನಸ್ಥಿತಿ ನನ್ನಲ್ಲೂ ಕೆಲವೊಮ್ಮೆ ಆಗಿದೆ ಮೊದಲಿನ ದಿನಗಳಲ್ಲಿ. ಇವಾಗ ಆಗ್ಲಿಕ್ಕೆ ಬಿಡಲ್ಲ, ಸರಿ. ಹಾಗೇನೇ ವೀಕ್ಷಕರು, ಎಲ್ಲವೂ ಕೂಡ ನಾವಿಲ್ಲಿ ನಮ್ಮ ದೇಹವನ್ನು ಹೇಗಿಟ್ಕೋಬೇಕು ಅಂತ ಒಂದು ಮನಸ್ಸಲ್ಲಿ ನಿರ್ಧಾರ ಮಾಡ್ಕೋತಾ ಇದ್ಬಿಟ್ರೆ ನಾವು ಹೇಗೆ ಬೇಕಿದ್ರೂ ನಾವು ಬದಲಾವಣೆ ಮಾಡ್ಕೊತ ಹೋಗ್ಬೋದು ನಮ್ಮ ದೇಹವನ್ನು. ಈಗ ಉದಾಹರಣೆಗೆ ನೋಡಿ, ಒಂದು ಗಾಡಿಯನ್ನು ನಾವು ಯಾವ ರೀತಿ ರೆಡಿ ಮಾಡ್ತೇವೆ, ನಾವು ಉದಾಹರಣೆಗೆ ಒಂದು ಗಿಡವನ್ನು ನಾವು ನೆಟ್ಟು ಅದನ್ನು ಯಾವ ರೀತಿ ನಾವು ಅದಕ್ಕೆ ಪೋಷಣೆ ಮಾಡ್ತೇವೆ ದುಡ್ಡಿಗೋಸ್ಕರ ಅಲ್ವಾ. ಕೆಲವು ಗಿಡಗಳನ್ನು ನೆಟ್ಟು, ರಬ್ಬರ್ ಗಿಡ, ಕೆಲವು ದಾಲ್ಚಿನ್ನಿ ಗಿಡ, ಕೆಲವು ಸಾಗುವಾನಿ ಗಿಡ, ಇನ್ನು ಕೆಲವು ಗಂಧದ ಶ್ರೀಗಂಧದ ಗಿಡ ಎಲ್ಲ ದುಡ್ಡಿಗೋಸ್ಕರ ನಾವು ಎಷ್ಟು ಪೋಷಣೆ ಮಾಡ್ತೇವೆ, ಎಷ್ಟು ಬಂದೋಬಸ್ತ್ ಮಾಡ್ತೇವೆ, ರಾತ್ರಿ ಹಗಲು ಅದಕ್ಕೋಸ್ಕರ ನಾವು ದುಡಿತೇವೆ ಅಲ್ವಾ. ಈ ಗಂಧದ ಮರ ಎಲ್ಲ ನೆಟ್ಬಿಟ್ರೆ, ಶ್ರೀಗಂಧದ ಮರ ಎಲ್ಲ ನೆಟ್ಬಿಟ್ರೆ ಅದನ್ನು ಕಾಯುತ್ತಾ ಇರ್ತೇವೆ, ರಾತ್ರಿ ನಿದ್ದೆನೂ ಮಾಡಲ್ಲ. ಇಲ್ಲೇ ನಾವು ಮೋಸ ಹೋಗೋದು. ನಮ್ಮ ದೇಹದ ಆರೋಗ್ಯವನ್ನು ಕೂಡ ನಾವು ಲೆಕ್ಕಿಸದೆ ನಾವು ಆ ಶ್ರೀಗಂಧದ ಮರ ದುಡ್ಡು, ಶ್ರೀಗಂಧದ ಮರ ದುಡ್ಡು ಅಂತ ಅದನ್ನು ಕಾಯೋದ್ರಲ್ಲಿ ನಿರತರಾಗ್ತೇವೆ. ಹಾಗೆ ಅಲ್ವಾ ಕೆಲವರು. ಅದಕ್ಕೆ ಯಾವುದೇ ಒಂದಾದ್ರೂ ಇಲ್ಲಿ ನಾವು ಮೊದಲು ನಮ್ಮ ದೇಹ, ನಮ್ಮ ಆರೋಗ್ಯ, ನಮ್ಮ ನೆಮ್ಮದಿ, ಆಮೇಲೆ ಬೇರೆಯವ್ರದ್ದು, ಏನಂತೀರ? ಆಮೇಲೆ ಬೇರೆ ಗಿಡ ಮರ ದುಡ್ಡು ಇದೆಲ್ಲ, ಏನಂತೀರ? ವಿಷಯಕ್ಕೆ ಬರ್ತೀನಿ. ಹೌದು, ನಾವು ದೇವಸ್ಥಾನಕ್ಕೆ ಹೋಗಿ ಬಂದ ಕೂಡಲೇ ನಮಗೆ ಅಲ್ಲಿ ಹೀಲಿಂಗ್ ಆಗ್ತದೆ, ಅಲ್ಲಿ ಹೀಲಿಂಗ್ ಆಗುತ್ತದೆ. ನಮ್ಮ ನೆಗೆಟಿವ್ ನಮ್ಮ ನೆಗೆಟಿವ್ ಅಂಶ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಅಲ್ಲಿ ಹೀಲಿಂಗ್ ಆಗುತ್ತದೆ. ಕಾರಣ, ಅಲ್ಲಿ ದೇವರಿರುತ್ತಾರೆ, ದೈವಶಕ್ತಿ, ಒಂದು ಪವರ್ಫುಲ್ ಪಾಸಿಟಿವ್ ಎನರ್ಜಿ ಇರುತ್ತದೆ ದೇವಸ್ಥಾನದಲ್ಲಿ ಅಲ್ವಾ.
ಅಲ್ಲಿ ಹೋಗಿ ಬಂದ ಕೂಡಲೇ ನಮಗೊಂದು ಸ್ವಲ್ಪ ಸಿಗುತ್ತದೆ, ನಮ್ಗೆ ಬೇಕಾದಷ್ಟು. ನಾವು ಎಷ್ಟು ಭಕ್ತಿ ಮಾಡ್ತೀವಿ ಅಷ್ಟು ನಮಗೆ ಅಲ್ಲಿ ಸಿಗುತ್ತದೆ. ಸಿಕ್ಕಿದ ತಕ್ಷಣ ನಾವು ಬದಲಾಗ್ಬಿಡ್ತೀವಿ, ಹೌದಾ? ಅಂದರೆ ಅಲ್ಲಿ ದೇವರ ಮೂರ್ತಿ ಇದ್ರೂ ಅಲ್ಲಿ ಹೀಲಿಂಗ್ ಆಗುತ್ತದೆ. ದೇವರ ಮೂರ್ತಿ ಅಂದರೆ ಸಾಕ್ಷಾತ್ ದೇವರು, ನಮ್ಮ ಥರ ದೇಹ ಇರುವಂತಹ ದೇವರೇ ಅಲ್ಲಿರ್ತಾರೆ. ಕೆಲವರು ಹಾಗೆ ಅಂದ್ಕೊಳ್ತಾರಲ್ವ, ಏ ಕಲ್ಲಿಗೆ ಅಂತ ಕೈ ಮುಗೋದು, ಈ ಥರನೂ ಇದೆ ಅಲ್ವ ಕೆಲವರ ಭಾವನೆ. ಎಲ್ಲ ತಗೊಳ್ತೇನೆ ವಿಚಾರಗಳನ್ನು, ವಿಷಯಕ್ಕೆ ಬರ್ತೇನೆ ಈಗ, ಅರ್ಥ ಆಯ್ತಾ? ಅಲ್ಲಿ ಹೀಲಿಂಗ್ ಆಗುತ್ತದೆ. ಹೀಲಿಂಗ್ ಪವರ್ ನಮ್ಮಲ್ಲಿ ಬರಬೇಕು ಅಂದರೆ ಅಷ್ಟೇ ಪವರ್ಫುಲ್ ದೇವರು ನಾವಾಗಬೇಕು, ಅಂದರೆ ನಾವು ಸಿದ್ಧಿ ಮಾಡ್ಕೋಬೇಕು ಅಂತ. ಈಗ ಉದಾಹರಣೆಗೆ ನಾನೊಂದು ಎಂಟು ವರ್ಷದ ಹಿಂದೆ ನನ್ನಲ್ಲಿ ಈ ಆಕಾರ, ಈ ರೂಪ, ಈ ಥರ ಜಡೆ ಇದೆಲ್ಲ ಇರಲೇ ಇಲ್ಲ ವೀಕ್ಷಕರ, ಅರ್ಥ ಆಯ್ತಾ? ನನಗೆ ಒಂದು ಐದು ವರ್ಷ ಆಯಿತು, ಐದು ಮೂರು ವರ್ಷ ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ. ತಪಸ್ಸು, ಜಪ, ದೇವರ ದರ್ಶನ, ಸಂಚಾರ, ನಾನು ಹೋಗದೆ ಇರೋ ದೇವಸ್ಥಾನಗಳಿಲ್ಲ, ಮಾಡದೇ ಇರೋ ಜಪ ಎಲ್ಲ ಎಲ್ಲ ಮಾಡ್ಕೊಂಡು ಇಷ್ಟು ಮಾಡಬೇಕು ಅಂದರೆ ತುಂಬ ಶ್ರಮ ಪಡಬೇಕಾಗತ್ತೆ. ಎಲ್ಲ ಕೆಲಸಗಳನ್ನು ಬಿಟ್ಟು ಕೂತ್ಕೋಬೇಕಾಗತ್ತೆ, ಮಾಡಬೇಕಾಗತ್ತೆ, ಸುಮ್ಮನೆ ಯಾವುದು ಆಗಲ್ಲ, ಅರ್ಥ ಆಯ್ತಾ? ಹೀಲಿಂಗ್ ಪವರ್ ಬರಬೇಕು ಅಂದರೆ ನಾವೇ ದೇವರ ಅಂಶ ಆಗಬೇಕು. ಅಂದರೆ ಏನು ಮೊದಲಿನ ದೇಹದ Shekhara ನ ಅಂಶ ಇತ್ತು, ಅದನ್ನೆಲ್ಲ ನಾವು ಕಡಿಮೆ ಮಾಡ್ಕೊಡ್ತಾ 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 ನಮ್ಮ ಆರಾಧನಾ ದೈವ ಶಿವ ಆಗಿದ್ದರೆ ಅವನು ಶಿವಾಯ ಅಂತ ಹೇಳ್ತಾ ಹೇಳ್ತಾ ಶಿವನ ಅಂಶವನ್ನು ನಾವು ಜಾಸ್ತಿ ಮಾಡ್ಕೊತ ಹೋದಂಗೆ, ನಮ್ಮಲ್ಲಿ ಅದು ಜಾಸ್ತಿ ಆಗ್ತಾ ಹೋದಂಗೆ ನಮ್ಮಲ್ಲಿ ಹೀಲಿಂಗ್ ಪವರ್ ಬರುತ್ತದೆ. ಉದಾಹರಣೆಗೆ ನಾವೆಲ್ಲಾದರೂ ಹೋದರೆ ಜನಗಳಿಗೆ ಶಿವನ ಅಂಶ ಕಂಡು ಕೆಲವರು ನಮಸ್ಕಾರ ಮಾಡುವಂಥದ್ದು, ಕೆಲವರು ಕಾಲು ಹಿಡಿಯುವಂಥದ್ದು, ಇದೆಲ್ಲ ನಡೀತದೆ ಸಿದ್ಧಿಗಳಿಗೆ, ಸರಿನಾ? ಹೀಲಿಂಗ್ ಪವರ್ ಬೇಕು ಅಂತ ತುಂಬ ಆಸಕ್ತಿ ಇರೋರು, ಆಸೆ ಇರೋರು ತುಂಬ ಜನ ಇದ್ದೀರಿ. ಆದರೆ ಅದನ್ನು ಹೇಗೆ ಸಂಪಾದನೆ ಮಾಡೋದು, ಹೇಗೆ ಸಿದ್ಧಿ ಮಾಡೋದು, ಏನು ತಿನ್ನಬೇಕು, ತುಂಬ ಸೀಕ್ರೆಟ್ಗಳಿರ್ತದೆ ವೀಕ್ಷಕರ. ನಾನು ಎಲ್ಲ ಸೀಕ್ರೆಟ್ಗಳನ್ನು ಪಬ್ಲಿಷ್ ಮಾಡಿ ಅಂದರೆ ಅದು ಕೆಲವೊಂದನ್ನು ಪಬ್ಲಿಷ್ ಮಾಡೋ ಮಾಡಲಿಕ್ಕೆ ಆಗೋದಿಲ್ಲ, ಅದು ಮಾಡಲಿಕ್ಕೆ ಬರೋದೂ ಇಲ್ಲ, ಅರ್ಥ ಆಯ್ತಾ? ಅದೆಲ್ಲ ನಮ್ಮ ಹತ್ರ ನೀವು ದೀಕ್ಷೆ ತಗೊಳ್ಳಿಕ್ಕೆ ಅಥವಾ ಮಾರ್ಗದರ್ಶನ ಪಡೀಲಿಕ್ಕೆ, ಕೆಲವು ಹೀಲಿಂಗ್ ಪವರ್ ಬಗ್ಗೆ ನೀವು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿಕೊಂಡು ನಾವು ಫ್ರೀ ಇದ್ದಾಗ ನೀವು ಬಂದು ಮಾರ್ಗದರ್ಶನ ಪಡೆದು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಕೂಡ ಸಂಪಾದನೆ ಮಾಡ್ಕೋಬೋದು. ಏನು ಕಷ್ಟದ ವಿಚಾರ ಏನಲ್ಲ, ಇಲ್ಲಿ ಹೀಲಿಂಗ್ ಪವರ್ ಸಂಪಾದನೆ ಮಾಡಿಕೊಂಡ್ರೆ ಒಳ್ಳೆಯದೇ.
ಬೇರೆಯವರು ಕುಟು ಹೊರಗಡೆ ಜನರದೆಲ್ಲ ನೀವು ಹೀಲಿಂಗ್ ಮಾಡಬೇಕು ಅನ್ನೋದು ಅದು ಆಮೇಲಿನ ಪ್ರಶ್ನೆ. ಕುಟುಂಬದವ್ರದ್ದಾದರೂ ನಾವು ಸಮಸ್ಯೆಗಳನ್ನು ಹೀಲಿಂಗ್ ಮಾಡ್ಕೊಳ್ತಾ ಆರಾಮ್ನಲ್ಲಿ ಇಟ್ಕೊಳ್ಬೋದಲ್ವ? ಎಷ್ಟು ಜನ ನಮ್ಮನ್ನು ಭೇಟಿಯಾಗಿ ತುಂಬ ಜನ ಆರಾಮಾಗಿದ್ದಾರೆ, ಆರಾಮಾಗಿ ಇಟ್ಕೊಂಡಿದ್ದಾರೆ ಕೂಡ ಅವ್ರ ಕುಟುಂಬವನ್ನು. ಅರ್ಥ ಆಯ್ತಾ? ನಮ್ಮ ಹತ್ರ ಆಶೀರ್ವಾದ ತಗೊಂಡವ್ರು ಇದುವರೆಗೂ ಫೇಲ್ ಆಗಿಲ್ಲ. ನೋಡಿದ್ದೀರಾ ನಮ್ಮ ಯೂಟ್ಯೂಬಲ್ಲಿ ಯಾರಾದರೂ ಒಂದು ಬ್ಯಾಡಾಗಿ ಕಮೆಂಟ್ ಮಾಡಿದ್ದು ನೋಡಿದ್ದೀರಾ? ಮಾಡ್ಲಿಕ್ಕೆ ಚಾನ್ಸು ಇಲ್ಲ. ಅರ್ಥ ಆಯ್ತಾ? ಯಾಕಂದರೆ ಹಾಗೆ ನಾವು ಹೇಳ್ಕೊಳ್ತೇವೆ, ನಮ್ಮಲ್ಲಿ ಹೀಲಿಂಗ್ ಪವರ್ ಇದೆ, ನಮ್ಮ ಹತ್ರ ಆಶೀರ್ವಾದ ತಗೊಂಡೋದ್ರೆ ಫೇಲ್ ಕೂಡ ಆಗಿಲ್ಲ, ಫೇಲ್ ಆಗೋದು ಇಲ್ಲ. ಅರ್ಥ ಆಯ್ತಾ? ಹೀಲಿಂಗ್ ಪವರ್ ಸಂಪಾದನೆ ಅಂದರೆ ಹೀಗೇನೆ. ನಾವು ಕೂಡ ಹಾಗೆ ಅನುಷ್ಠಾನ ಜಪಗಳನ್ನು ಮಾಡಿ ಸಂಪಾದನೆ ಮಾಡ್ತಾ ಇರ್ತೇವೆ ಶಕ್ತಿಗಳನ್ನು. ನಾವು ಈಗ ದೇವಸ್ಥಾನ ಸಂಚಾರಕ್ಕೆ ಹೋದಾಗೆಲ್ಲ ಎಷ್ಟೋ ಜನ ಆಶೀರ್ವಾದ ತಗೊಂಡು ಹೋಗ್ತಾರೆ, ಎಷ್ಟೋ ಜನ ಗೊತ್ತಾ? ಅದೆಲ್ಲ ನಾವು ಲೆಕ್ಕಿಸಲ್ಲ. ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಈಗ ವಿಚಾರಕ್ಕೆ ಬರ್ತೀನಿ ವೀಕ್ಷಕರೇ. ವಿಚಾರ ಅಂದರೆ ನಮಗೆ ಹೀಲಿಂಗ್ ಪವರ್ ಬರಬೇಕು ಅಂದರೆ ನಾನು ಚಿಕ್ಕದಾಗಿ ಹೇಳ್ತೀನಿ. ನಾವು ನೀರಾಹಾರಿ, ಹಣ್ಣು, ಎಳನೀರು, ದೇವರ ಜಪ ನಿರಂತರ, ಇದರಿಂದ ನಮಗೆ ಖಂಡಿತ ಒಂದು ವರ್ಷ ಒಂದೂವರೆ ವರ್ಷದಲ್ಲೇ ನಾವು ಹೀಲಿಂಗ್ ಪವರ್ನ ಸಂಪಾದನೆ ಮಾಡ್ಕೋಬೋದು. ಒಂದೂವರೆ ವರ್ಷದಲ್ಲಿ, ಅರ್ಥ ಆಯ್ತಾ? ಆದರೆ ನಾವು ಸಂಪಾದನೆ ಮಾಡ್ಕೊಂಡು ಕೂಡಲೇ ಅದನ್ನು ಮತ್ತೆ ನಾವು ಕೆಡಿಸ್ಕೋಬಾರ್ದು, ಅಂದರೆ ಮತ್ತೆ ಕೆಳಗಿಳಿಬಾರ್ದು ಅಂತ. ಯಾವ ವಿಚಾರದಲ್ಲಿ, ಆಹಾರ ಪದ್ಧತಿಯಲ್ಲಾಗಿರ್ಬೋದು, ಮತ್ತು ಬೇರೆ ವಿಚಾರದ ಪದ್ಧತಿಯಲ್ಲಾಗಿರ್ಬೋದು, ನಾವೊಂದು ಸಂಪಾದನೆ ಮಾಡಿದ್ವಿ ಅಂದರೆ ಅದರಲ್ಲೇ ಮುಂದೆ ಹೋಗಬೇಕು. ಯಾಕಂದರೆ ಈ ಹೀಲಿಂಗ್ ಪವರಲ್ಲಿ ಲೈಫ್ ಇದೆ. ಯಾಕಂದರೆ ಇವತ್ತಿನ ದಿನ ಹೀಲಿಂಗ್ ಪವರ್ ಬೇಕಾಗಿದೆ. ತುಂಬ ಜನ ಆರೋಗ್ಯ ಸಮಸ್ಯೆ ಇರೋರು, ಹಾಗೆ ಎಷ್ಟು ಜನಕ್ಕೆ ದೇವ್ರ ಭಕ್ತಿ ಮಾಡೋದೇ ಗೊತ್ತಿಲ್ಲ, ಅಂಥವರಿಗೆಲ್ಲ ಒಂದು ದೇವ್ರ ವಿಚಾರವನ್ನು ತಿಳಿಸುವಂಥದ್ದು. ದಿನೇ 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 ನೋಡ್ತಾ ಇದ್ದೀರಲ್ಲ ಜನಗಳ ಮನಸ್ಥಿತಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ. ದೇವರು, ಸ್ವಾಮಿ, ಗುರುಗಳು, ಒಂದು ಸಿದ್ಧಿ ಸಾಧಕರು ಅಂದರೆ ದ್ವೇಷ ಅಂದರೆ ದ್ವೇಷ, ಉರ್ಕೋತಾರೆ, ಸರಿನಾ? ಎಷ್ಟೋ ಜನ ಹಾಗೇನೆ. ಈಗ ನಾವಾದರೂ ಹಾಗೆ ಒಂದು ಸಂಚಾರಕ್ಕೆ ಹೋದಾಗ, ಒಂದು ದೇವಸ್ಥಾನಕ್ಕೆ ಹೋದಾಗ ಕೆಲವರು ಬೈಕೊಳ್ತಾರೆ, ನಮ್ಮ ನಮ್ಮ ಮುಂದೆನೇ ಬೈಕೊಳ್ತಾ ಇರ್ತಾರೆ, ಸರಿನಾ? ಮನ್ಸೊಳಗೆ, ನಮ್ಮ ಕೆಲವರು ಮನ್ಸೊಳಗೆ, ಕೆಲವರು ಬಾಯಿಂದ ಕೂಡ, ಅರ್ಥ ಆಯ್ತಾ? ಕೆಲವರು ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ, ಕೆಲವರು ಕಾಲು ಹಿಡಿದು ಆಶೀರ್ವಾದ ತಗೋತಾರೆ, ನೋಡಿ ಹೇಗೆಲ್ಲ ಅಂತ. ಕೆಲವರು ಮಾತಾಡಿಸ್ತಾರೆ, ನೋಡಿ ಯಾವ್ಯಾವ ರೀತಿಯ ಜನಗಳನ್ನು ನೋಡ್ತೀವಿ ಅಂತ. ಆದರೆ ಜಾಸ್ತಿ ಜನ ನೋಡೋದು ಸ್ವಾಮಿಗಳನ್ನು, ಗುರುಗಳನ್ನು ನೋಡಿದ್ರೆ ನೋಡಿದ್ರೆ ಉರ್ಕೊಳ್ಳೋರ್ನೇ ನಾವು ಜಾಸ್ತಿ ಜನ ನೋಡೋದು. ಕಡಿಮೆ ಪ್ರಮಾಣದಲ್ಲಿ ಆಶೀರ್ವಾದ ತಗೊಳ್ಳೋರು, ಕಾಲು ಹಿಡಿಯೋರು, ಹಾಗೆ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ದೂರದಿಂದನೇ ಹೀಗೆ ನಮಸ್ಕಾರ ಮಾಡಿ ಹೋಗೋರು, ಅರ್ಥ ಆಯ್ತಾ? ಹೀಗೆ ಅಂದರೆ ಇಲ್ಲಿ ನಿಜವಾದ ಭಕ್ತರು ತುಂಬ ಕಡಿಮೆ ಆಗ್ತಾ ಇದ್ದಾರೆ ದಿನೇ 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 ದಿನೇ. ದೇವರಂದ್ರೇ ದೇವರಂದರೆ ಯಾರು, ನಾನೇ ಎಲ್ಲ, ಈ ಥರ ಮನಸ್ಥಿತಿ ಬಂದ್ಬಿಟ್ಟಿದೆ ಮನಸ್ಸಲ್ಲಿ, ಅರ್ಥ ಆಯ್ತಾ? ಅದಕ್ಕೆ ಇಲ್ಲಿ ಹೀಲಿಂಗ್ ಪವರ್ ಸಂಪಾದನೆ ಮಾಡೋರು, ಸಿದ್ಧಿಗಳು ಸಾಧನೆ ಮಾಡೋರು ತುಂಬ ಇಲ್ಲಿ ಬೇಕಾಗಿದೆ ವೀಕ್ಷಕರೇ. ಇವತ್ತಿನ ದಿನ ಅವಶ್ಯಕತೆ ಎಲ್ಲರಿಗೂ ಇದೆ ಇವತ್ತಿನ ದಿನ, ಅರ್ಥ ಆಯ್ತಾ? ಜನರೇಷನ್ ನೋಡಿದಾರಲ್ಲ ಯಾವ ರೀತಿ ಹೋಗ್ತಾ ಇದೆ ಅಂತ.
ಅವರು ಎಲ್ಲಿ ಹೋಗ್ತಿದ್ದಾರೆ, ಹೇಗೆ ಹೋಗ್ತಾ ಇದ್ದಾರೆ ಅಂತ ಅವರಿಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತದೆ ವೀಕ್ಷಕರೇ. ಇವಾಗ ನಾನೇನು ಹೇಳೋದಿಲ್ಲ, ಮುಂದೆ ಎಲ್ಲ ಒಂದು ನಿಜ ಸ್ಥಿತಿ ಅರ್ಥ ಆದಾಗ ಆಗ ಎಲ್ಲ ಒಳ್ಳೆ ಬದಲಾವಣೆ ಆಗೇ ಆಗುತ್ತದೆ, ಆಗಲೇಬೇಕು ಇಲ್ಲಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ. ಹಾಗೆ ವಿಚಾರ, ಯಾರಿಗೆ ಹೀಲಿಂಗ್ ಪವರ್ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಬೇಕು, ನಮ್ಮ ಭೇಟಿಯಾಗಿ ತಿಳ್ಕೊಳ್ತೀರಾ, ಬಂದು ತಿಳ್ಕೊಂಡು ನೀವು ಆಶೀರ್ವಾದ ತೊಗೊಂಡು ಬೇಕಿದ್ದರೆ ನಿಮಗೆ ದೀಕ್ಷೆ, ಗುರು ದೀಕ್ಷೆ, ಬ್ರಾಹ್ಮಣ ದೀಕ್ಷೆ, ಋಷಿಗಳ ದೀಕ್ಷೆ, ಹಾಗೆ ಯಾವ ದೇವರ ಎಲ್ಲ ದೇವರುಗಳ ದೀಕ್ಷೆ ಇದೆಲ್ಲ ನೀವು ತಗೊಂಡು ಹೋಗ್ಬೋದು. ಅಥವಾ ನಮ್ಮ ಜೊತೆನೇ ಉಳ್ಕೊಂಡು ಸಂಚಾರಕ್ಕೆ ಬರ್ತೀರಾ ಅಂದರೆ ಸಂಚಾರಕ್ಕೆ ಕೂಡ ನೀವು ಬರ್ಬೋದು. ನಾವು ಅಂತೂ ಇವಾಗೆಲ್ಲ ಸಂಚಾರಕ್ಕೆ ನಾವು ಪ್ರತಿದಿನ ಸಂಚಾರನೇ ಇಟ್ಕೊಳ್ತೇವೆ. ದೇವಸ್ಥಾನಗಳ ಸಂಚಾರ, ದೇವರ ಅನುಷ್ಠಾನ, ಜಪ, ಇದೆಲ್ಲ ನಾವು ದೇವರ ದರ್ಶನ ನಿಮಗೆಲ್ಲ ಹೇಗೆ ಹೇಗೆ ಮಾಡೋದು ಪ್ರತಿಯೊಂದು ನಾವು ತಿಳಿಸ್ಕೊಡ್ತೀವಿ. ನೀವು ಯಾವ್ದಾದ್ರು ಬಂದರೆ ನಮ್ಮ ಹತ್ರ ತಿಳ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ನಾನು ವೀಡಿಯೋನ ಮುಗಿಸ್ತೇನೆ. ಹಾಗೆ ನಮ್ಮ WhatsApp number YouTube channel YouTube ಚಾನಲಲ್ಲಿ ಹುಡುಕಿದ್ರೆ ನಿಮಗೆ ಸಿಗುತ್ತದೆ. ಏನೇ ಸಮಸ್ಯೆಗಳಿದ್ರೂ ಹಾಗೆ ನಾವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾ.